shivamogga ದಲ್ಲಿ ಇಂಧನ ಇಲಾಖೆ ಸಚಿವರಾದ ಕೆ.ಜೆ.ಜಾರ್ಜ್ ಅವರು ಭೇಟಿ ನೀಡಿ shivamogga zilla panchayat ಸಭಾಂಗಣದಲ್ಲಿ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳೊಂದಿಗೆ ಮೆಸ್ಕಾಂ ಹಾಗೂ ಕೆಪಿಟಿಸಿಎಲ್ ವಿಷಯಗಳಿಗೆ ಸಂಬಂಧಿಸಿದಂತೆ ಸಭೆ ನಡೆಸಿದರು. ಸಭೆಯಲ್ಲಿ ಪಿಎಚ್ಎಸ್ಪಿ ಯೋಜನೆಯ ಅನುಷ್ಠಾನದ ಬಗ್ಗೆ ಚರ್ಚೆ ನಡೆಸಲಾಯಿತು.
ಇವತ್ತಿನ ಮಟ್ಟಿಗೆ ಸಫಿಷಿಯೆಂಟ್. ಆದರೆ ನೀವು ಹೇಳೋದು ಕರೆಕ್ಟ್. ಈಗ ಸೆಕೆಂಡ್ ಫೇಸಲ್ಲಿ ಈಗ ನಿಮ್ಮ ಟೆಂಡರ್ ಈಗ ರೆಡಿ.
ಸೈಬರ್ ಕಾಲೋನಿಯಲ್ಲಿ
ಅದು ಬೇಗ ಕೊಡ್ತಾರೆ, ಈಗೆಲ್ಲ ಬೇಗ ಕೊಡ್ತಾರೆ.
ಇಲ್ಲ, ಫಾರೆಸ್ಟ್ನವ್ರು ಬಂದಿದ್ರೆ ಒಂದು ಮಾತು ಅವರಿಂದ.
ಇಂಜಿನಿಯರ್ ಯಾರು? ಆದಷ್ಟು ಮತ್ತೆ ಇನ್ನೊಂದು ನಾನು ಹೇಳಿದೆ, ಜನಪದ MLAಗಳ ಹತ್ರ ಕಳಿಸಿ.
ಕ್ರಮ ತಗೊಳ್ಳಿಲ್ಲ. ಆದೇಶ ಆಗಿದೆ, ಆದರೆ ಶಾಲೆಗಳ ತನಕ ಬಂದಿಲ್ಲ.
ಅದನ್ನ ನಮಗೆ ಜಿಲ್ಲಾವಾರು ಸಬ್ಮಿಟ್ ಮಾಡಿ.
ಸರ್, ಇನ್ನೊಂದು ಸರ್, ಬಹಳ ಪ್ರಮುಖವಾದ ಸಂಗತಿ,
ಅದು ಎಕ್ಸಿಸ್ಟಿಂಗ್ ಯೂನಿಟ್ಸ್ ಇದೆ ಅದು, ಅಥವಾ ಹೊಸ ಮಾಡಬೇಕು existing units?
Existing unit sir, ಅದು ಹೊರಾಯಿ ಬಹಳ ಹಳೆ ಹೊರಾಯಿ ಪ್ರಾಜೆಕ್ಟ್ ಅದು.
ನಾಳೆ ನಾಳೆ ಟೆಂಡರ್
ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅಲ್ಲಿ ನೀರು, ಅದು ಕರೆಂಟ್ ಮತ್ತೆ ಬಾಕಿ ಎಲ್ಲ ಡೆವಲಪ್ಮೆಂಟ್ ಅವರೇ ಮಾಡಬೇಕು, ಆ ಥರ ಇದೆ. ಯಾಕೆಂದ್ರೆ ಇಲ್ಲಿ ಇಷ್ಟೇ ಇಲ್ಲ, ಬೇರೆ ಕಡೆ ಕೂಡ ಅವರು ಅದು ಸಬ್ಸ್ಟೇಷನ್ ಮಾಡಬೇಕು.
ಇಂಡಸ್ಟ್ರಿಯಲ್ ಏರಿಯಾ ಇದೆ. ಅವ್ರಿಗೆ ಅಡಿಷನಲ್ ಪವರ್ ಬೇಕು ಅಂತ ಹೇಳಿದ್ರೆ ಅವರು ಟ್ರಾನ್ಸ್ಫಾರ್ಮರ್ ಶಿಫ್ಟ್ ಮಾಡ್ಕೋಬೇಕು. ಇಲ್ಲಿವರೆಗೂ KSSDC ಎಲ್ಲ ಮಾಡ್ತಾ ಇದ್ರು.
ಸೊ ಅಲ್ಲಿ ಬಹಳ ಕ್ಲಿಯರ್ ಇದೆ. KIADB ಒಳಗಡೆ ಏನು ಸಬ್ಸ್ಟೇಷನ್ ಇದೆ ಅವರೇ ಮಾಡ್ತಾರೆ, ಮತ್ತೆ ಅದರೊಳಗೆ ಪವರ್ ಸಪ್ಲೈ ಏನಿದೆ ಅದು ಸಿಟಿ ಕಾರ್ಪೊರೇಷನ್ಗೆ
ಯಾವ
ಎಸ್, ಎಕ್ಸಾಕ್ಟ್ಲಿ.
ಬಂದಿದೆ. ಅವಾಗ ಸಿಟಿ ಕಾರ್ಪೊರೇಷನ್
ಕಾರ್ಪೊರೇಷನ್ ಹ್ಯಾಂಡ್ ಓವರ್ ಮಾಡಿರೋದ್ರಿಂದ ಏನ್ ಮಾಡಬೇಕು, ಯಾರು ಮಾಡಬೇಕು ಅನ್ನೋ ಪ್ರಶ್ನೆ ಶುರು ಆಗಿದೆ.
ಎಸ್ಕಾಮ್ಗಳು KERC ಎದುರುಗಡೆ ಹೋಗಿ ನಮ್ಗೆ ಯೂನಿಟ್ ಇದು ರೇಟ್ ಜಾಸ್ತಿ ಮಾಡಿ ಅಂತ ಕೇಳುವಂಥದ್ದು ಒಂದು ಪದ್ಧತಿ ಆಗ್ಬಿಟ್ಟಿದೆ. ಎಸ್ಕಾಮ್ಗಳು ಅದರ ರೇಟನ್ನು ಕಮ್ಮಿ ಮಾಡೋದು, ಕಾಸ್ಟನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ, ಲಾಸನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಏನು ಅಂತ ಹೇಳಿ ಯೋಚನೆನೇ ಮಾಡೋದಿಲ್ಲ. ಭಾಳಷ್ಟು ಕಡೆ ಸೋರಿಕೆ ಆಗ್ತಾ ಇದೆ, ಅನ್ನೆಸರಿ ಲಾಸ್ ಆಗ್ತಾ ಇದೆ. ಇದನ್ನು ನೀವು ತಡೆಗಟ್ಟದೆ ಹೋದರೆ ಅದು ಅಷ್ಟನ್ನು ಕೂಡ ಕಸ್ಟಮರ್ ಮೈ ಮೇಲೆ ಎಳೆದ್ರೆ ಯಾರು ಕೂಡ ತಡ್ಕೊಳ್ಳೋದಿಲ್ಲ. ವರ್ಷ ವರ್ಷ ರೇಟ್ ರೈಸ್ ಮಾಡೋದು. ಈ ಸಾರಿ ಅಂತೂ 2 ಸಾರಿ ಹೋಗಿದ್ದಾರೆ KERC ಎದುರು. ನಾನು ಬೆಂಗಳೂರಿನಲ್ಲಿ 2-3 ಸಾರಿ KERC ಎದುರುಗಡೆ ನಾನು ಹೋಗಿದ್ದೀನಿ. ಯಾವ ರೀತಿ ಲಾಸ್ ಜಾಸ್ತಿ ಆಗ್ತಾ ಇದೆ, ಕಾಸ್ಟ್ ಯಾವ ರೀತಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಹೇಳಿದ್ದೀನಿ. ಯಾರು ಏನು ಕೂಡ ಇದಕ್ಕೆ ಗಮನ ಹರಿಸದೇ ಇದ್ರೆ ಹೆಂಗಾಗುತ್ತೆ?
ಇಲ್ಲ, ನಾವು
ಕಸ್ಟಮರ್ಸ್ ಮೈ ಮೇಲೆ ಎಳೆದು ಬಿಡ್ತಾರೆ ಇದನ್ನ.
ಆ ಥರ ಅಲ್ಲ. ಈಗ ನಮಗೆ UPC ಇದನ್ನು ಸಿಕ್ಕುವುದು 6 ರೂಪಾಯಿ 6.50 ಬರ್ತಾ ಇದೆ. ಯಾವುದು ಉಡುಪಿ ಇದರಿಂದ ನಮಗೆ ಬರ್ತಾ ಇದೆ. ಇದನ್ನೆಲ್ಲ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ ಆದಷ್ಟು.
ತಗೊಂಡು ಸೋ ಮೆನಿ ಇಯರ್ಸ್ ಇಂದ every time going for settlement ಬಂತು. Some kind of, I am not asking ಸಬ್ಸಿಡಿನೋ ಏನೋ, it's because government unit, public service place ಅದು.
ನಾವು ಅದಕ್ಕೆ ಅಲ್ಲಿಗೆ ಲೈನ್ ತಗೊಂಡು ಹೋಗಿ ಅವರಿಗೆ ಇದು ಮಾಡಬೇಕಾದ್ರೆ ನಮ್ಮದು ಕಾಸ್ಟು ಆವರೇಜ್ 4.5 ಲಕ್ಷ ರೂಪಾಯಿ ಬರ್ತದೆ.
ಇವರು ಕಟ್ಟುವುದು 20,000, 25,000, 15,000 ಕಟ್ಟಿದ್ದಾರೆ. ನಾವು ಅದಕ್ಕೂ ಸಮೇತ ಇದು ಮಾಡಲಿಲ್ಲ, ನಾವು ಅದು ಸಮೇತ ರೆಕಗ್ನೈಸ್ ಮಾಡಿದ್ದೀವಿ. ಮೊನ್ನೆ ಎಲ್ಲ ಇದೆಲ್ಲ ಕ್ಯಾಬಿನೆಟಲ್ಲಿ ಮಾಡಿ 4 ಲಕ್ಷ ಪೆಂಡಿಂಗ್ ಇದೆ. ಆ 4 ಲಕ್ಷಕ್ಕೂ ಮೊನ್ನೆ ಆ ಇದಿತ್ತು ಟೆಂಡರ್ ಕರೆದ್ಬಿಟ್ಟು ಪೆಂಡಿಂಗ್ ಇದ್ದೆಲ್ಲ ನಾವು ಸ್ಯಾಂಕ್ಷನ್ ಮಾಡಿಕೊಟ್ಟು ದುಡ್ಡು ರಿಲೀಸ್ ಮಾಡ್ತಾ ಇದ್ದೀವಿ. ನಮ್ಮ ಕಾಲದಲ್ಲಿ ಮಾಡಿಲ್ಲ.
ಅಲ್ಲ, ಈಗ ಹೊಸದಾಗಿ ಟೆಂಡರ್ ಮಾಡ್ತಾರೆ ಸರ್. ಈಗ ಟೆಂಡರ್ ಮಾಡಿ ಈಗಾಗಲೇ ಕೆಲಸ ಶುರು ಮಾಡಿದ್ವಿ.
ಒಂದು ನಿಮಿಷ, ಒಂದು ನಿಮಿಷ, ನಾನೇನು ಹೇಳಿದ್ದೀನಿ ಅವರಿಗೆ ನೋಡಿ.